ಧನ್ಯವಾದಗಳು. ಇವತ್ತು ಏನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀರಿ ಅಂದರೆ, ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಫ್ರೀಡಮ್ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಾವು ಭೀಮ್ ಪ್ರಜಾ ಸಂಘದ ವತಿಯಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ವಿಚಾರ ಏನಪ್ಪ ಅಂದರೆ, ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಇನ್ನೂರು ಮೀಟರ್ಗಳ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಿಸಬೇಕು ಅಂತೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಗಳನ್ನು ಕೊಟ್ಟು ಈಗಾಗಲೇ ಎರಡು ವರ್ಷಗಳಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದರ ವಿಚಾರವಾಗಿ ಏನು ಫ್ರೀಡಮ್ ಪಾರ್ಕಲ್ಲಿ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಬಂಗಾರಪೇಟೆ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಎಲ್ಲ ಯಾವುದೇ ಜಾತಿ ವರ್ಗದವರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಪ್ರಜೆಗೂ ಅನ್ವಯಿಸುತ್ತೆ. ಅವರು ಅವರು ಯಾವುದೇ ಒಂದು ಸಮುದಾಯದ ವ್ಯಕ್ತಿ ಅಲ್ಲ, ಅವರು ಈ ದೇಶದ ಒಂದು ಶಕ್ತಿ. ಅದಕ್ಕಾಗಿ ಇದು ಒಂದು ಸ್ವಾರ್ಥಕ್ಕಾಗಿ ಹೋರಾಟ ಅಲ್ಲ, ಇದು ಸ್ವಾಭಿಮಾನಕ್ಕಾಗಿ ಹೋರಾಟ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಂಗಾರಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಪ್ರಜೆನೂ ಈ ಒಂದು ಹೋರಾಟಕ್ಕೆ ಪಾಲ್ಗೊಳ್ಳಬೇಕು. ಮತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗಾಗಿ ಒಂದು ಪವಿತ್ರವಾದ ಸಂವಿಧಾನ ಎರಡು ವರ್ಷ ಹದಿನ ಹನ್ನೊಂದು ತಿಂಗ್ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಅವರು ಊಟ ನಿದ್ರೆ ಲೆಕ್ಕಿಸದೆ ನಮಗೆ ಒಂದು ಪವಿತ್ರವಾದ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಹಂಗಾಗಿ ಈ ವಿಚಾರವಾಗಿ ಏನು ಎಲ್ಲ ಪ್ರಪಂಚದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳು ಹೆಚ್ಚಾಗಿದೆ. ಆದರೆ ಈ ಒಂದು ಅಂಬೇಡ್ಕರ್ ಅವರ ಪುತ್ಥಳಿ ಒಂದು ಇನ್ನೂರು ಮೀಟರ್ಗಳ ಎತ್ತರದ ಪುತ್ಥಳಿ ಆದರೆ ಅದು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ವಿಚಾರ ಮತ್ತು ಅಂಬೇಡ್ಕರ್ ಅವರ ದಾರಿನಲ್ಲಿ ನಡಿಬೇಕು ಅಂತ ಈ ಒಂದು ವಿಚಾರನ ನಾವು ತಗೊಂಡು ಈ ಹೋರಾಟಗಳನ್ನು ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಇವತ್ತು ಬಂಗಾರಪೇಟೆ ತಾಲೂಕಲ್ಲಿ ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ. ಮತ್ತೆ ಮತ್ತೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸತ್ಯಮೇವ ಜಯತೆ ಆ ವಾಕ್ಯ ಬಂದು ಹಿಂದಿ ವಾಕ್ಯದಲ್ಲಿರುತ್ತೆ. ಏನು ನಮ್ಮ ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ತಾವೆಲ್ಲ ನೋಡಿರ್ತೀರ ಸರ್. ಅದನ್ನು ಈಗ ನಾವು ಹೋರಾಟ ಮಾಡೋದು ಮುಖ್ಯ ಅಲ್ಲ ಸರ್. ಎಲ್ಲ ರಾಜ್ಯಗಳಲ್ಲಿ ಅವ್ರದ್ದೇ ಆದಂಥ ಅವ್ರ ಭಾಷೆನಲ್ಲಿ ಇರ್ತದೆ, ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಸತ್ಯಮೇವ ಜಯತೆ. ನೀವೆಲ್ಲ ನೀವು ತ ನೀವು ಗೂಗಲಲ್ಲಿ ಕೂಡ ಚೆಕ್ ಮಾಡ್ಬೋದು, ಸತ್ಯಮೇವ ಜಯತೆ ಹಿಂದಿನಲ್ಲಿದೆ ನಮ್ಮ ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ. ಈಗ ನೀವು ಅಕ್ಕಪಕ್ಕ ಯಾಕಂದರೆ ತಮಿಳ್ನಾಡು, ಆಂಧ್ರ, ತೆಲಂಗಾಣ, ಗುಜರಾತು ಇಲ್ಲೆಲ್ಲ ನೋಡ್ರಿ, ನೀವು ನೋಡಿದಾಗ ಅಲ್ಲೆಲ್ಲ ಅವ್ರದ್ದೇ ಭಾಷೆಯಲ್ಲಿ ಸತ್ಯಮೇವ ಜಯತೆ ಅಂತ ಇದೆ. ಅದನ್ನು ನಾವು ಈ ಒಂದು ಎರಡು ಬೇಡಿಕೆ ಇಟ್ಕೊಂಡು ಸತ್ಯಮೇವ ಜಯತೆ ಇದು ಕನ್ನಡದಲ್ಲಿ ಆಗಬೇಕು ಅಂತ, ಕನ್ನಡ ಕನ್ನಡ ಬದಲಾವಣೆ ಮಾಡಬೇಕಂತೇಳಿ ಈ ಎರಡು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಿ. ಅದರಲ್ಲೇ ಇರ್ಬೋದಂತ ನೀವು ಕೇಳ್ಬೋದು. ಆದರೆ ನಮ್ಮ ನಮ್ಮ ಭಾರತ ದೇಶದಲ್ಲಿ ಏಳು ನೋಟುಗಳಿದೆ ಸರ್. ಹತ್ತು ರೂಪಾಯಿ, ಇಪ್ಪತ್ತು, ಐವತ್ತು, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ. ಆ ಐನೂರು ರೂಪಾಯಲ್ಲಿ ಕೂಡ ಎಷ್ಟು ಸ್ಟೇಟ್ಗೆ ಸಂಬಂಧಪಟ್ಟಿದ್ದು ಆ ಒಂದು ನೋಟಲ್ಲಿ ಮುದ್ರೆ ಮಾಡಿರ್ತಾರಲ್ಲ, ಅದರಲ್ಲಿ ನೀವೇ ನೋಡ್ರಿ, ಒಂದು ಗುಜರಾತದಿದೆ, ಮಹಾರಾಷ್ಟ್ರದಿದೆ, ಡೆಲ್ಲಿದಲ್ಲಿದೆ. ಅದರಲ್ಲೂ ಐವತ್ತು ರೂಪಾಯಲ್ಲಿ ನಮ್ಮ ಹಂಪಿದಿದೆ, ನಮ್ಮ ರಾಜ್ಯದ ಒಂದು. ಹಂಗ್ ಹಂಗಿರೋವಾಗ ಯಾಕೆ ಇದನ್ನು ಮಾಡಬಾರ್ದು ಅನ್ನೋದು ನಮ್ಮ ಪ್ರಶ್ನೆ. ಮಾಡ್ಬೋದು ಅಲ್ಲ, ಈಗ ನಾವೇನು ಕೇಳ್ತಾ ಇರೋದು ಯಾವುದೇ ಒಂದು ಬೇರೆ ರಾಜ್ಯಕ್ಕೆ ಹೋಗಿ ಇಂಥ ಭಾಷೆಯಲ್ಲಿ ಬದಲಾವಣೆ ಮಾಡ್ರಿ ಅಂತ ಹೇಳ್ತಲ್ಲ. ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಅದು ಕನ್ನಡದಲ್ಲಿ ಮಾಡಬೇಕನ್ನೋದು ನಮ್ಮ ಒತ್ತಾಯ. ಈ ಎರಡೂ ಬೇಡಿಕೆ ಇಟ್ಕೊಂಡು ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಬಾ ಬಂಗಾರಪೇಟೆನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಪ್ರಜೆ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಮತ್ತು ಏನು ಮುಂದಿನ ಈ ಹೋರಾಟ ಏನಾದರೂ ಸರ್ಕಾರದವರು ಇದು ಪರಿಗಣಿಸಿಲ್ಲ ಅಂದರೆ ಮುಂದಿನ ಹೋರಾಟ ನಾವು ಬೀದರಿಂದ ಫ್ರೀಡಮ್ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ರಿ, ಅದು ನಾವು ಮಾಡಿದ್ವಿ. ಈ ಸರಿ ನಮ್ಗೆ ಏನಾದರೂ ಇದು ಮಾಡಿಲ್ಲ ಅಂದರೆ ನಾವು ಬೀದರಿಂದ ಫ್ರೀಡಮ್ ಪಾರ್ಕ್ವರೆಗೂ ಕಾಲ್ನಡಿಗೆ ಜಾಥಾ ಬರ್ತೀರಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
ಭೀಮ್ ಪ್ರಜಾ ಸಂಘ ಇವತ್ತೊಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದೆ. ಇವರ ಜೊತೆ ನಿರಂತರವಾಗಿ ಕರ್ನಾಟಕ ದಲಿತ ರೈತ ಸೇನೆ ಇವರ ಹೆಜ್ಜೆ ಹೆಜ್ಜೆಯಲ್ಲೂ ನಾವು ನಿಂತ್ಕೊಂಡು ಕೆಲಸ ಮಾಡ್ತೀವಿ. ಅದೇ ರೀತಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ಗಳ ಎತ್ತರದ ಒಂದು ಬೃಹತ್ಕಾರವಾದ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಒತ್ತಾಯ ಇದೆ. ಇದು ನಮ್ಮದು ಒಕ್ಕರ್ಲಿನ ಒತ್ತಾಯ ಇದೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸುಗಳು, ಅವರ ಒಂದು ಆಶಯಗಳು ಮತ್ತು ಅವರನ್ನು ಮರೆಯುವ ಒಂದು ಸ್ಥಿತಿ ಈಗ ಉದ್ಭವವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅವರನ್ನು ಚಿರಾಯವಾಗಿಡಲು ಈ ಒಂದು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಅನಾವರಣಗೊಳಿಸಬೇಕಂತ ನಮ್ಮದು ಒತ್ತಾಯ ಇದೆ. ಏನು ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಇದೆ, ಸಂವಿಧಾನ ಜಾರಿಯಾದ ದಿನ ಅದು. ಅವತ್ತು ಅವತ್ತಿನ ದಿವಸ ಈ ಒತ್ತಾಯಕ್ಕೆ ನಮ್ಮ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ನೀಡ್ತಾ ಇದೆ. ಕೆಲವರೆಲ್ಲ ಪ್ರಶ್ನೆ ಮಾಡ್ತಾರೆ, ಅಂಬೇಡ್ಕರ್ ಅವರು ಹೇಳಿದರು ನನ್ನನ್ನು ವಿಗ್ರಹಗಳಲ್ಲಿ ನೋಡಬೇಡಿ, ಪುಸ್ತಕಗಳಲ್ಲಿ ನೋಡಿ ಅಂತ. ನಾವು ಪುಸ್ತಕಗಳಲ್ಲಿ ನೋಡ್ತಾ ಇದ್ದೀವಿ. ಆದರೆ ಅವರನ್ನು ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮಕ್ಕಳ ಮೊಮ್ಮಕ್ಕಳ ಪೀಳಿಗೆಗೆ ಅಂಬೇಡ್ಕರ್ ಯಾರು ಅನ್ನೋ ಪ್ರಶ್ನೆ ಬರಬಾರ್ದು. ಆ ಬರಬಾರ್ದು ಅಂತಂದರೆ ಇನ್ನೂರು ಮೀಟರ್ಗಳ ಎತ್ತರದ ಒಂದು ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆ ಆದಾಗ ಅದೊಂದು ಪ್ರವಾಸಿ ತಾಣ ಆಗ್ತದೆ. ಆ ಪ್ರವಾಸಿ ತಾಣ ಆದಾಗ ಅಂಬೇಡ್ಕರ್ ಅವ್ರ ಬಗ್ಗೆ ಅರಿವಾಗ್ತದೆ. ಮತ್ತು ಅಲ್ಲೇ ಒಂದು ದೊಡ್ಡದಾದ ಒಂದು ಗ್ರಂಥಾಲಯವನ್ನು ಸ್ಥಾಪನೆ ಮಾಡಬೇಕು. ಆ ಗ್ರಂಥಾಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೂವತ್ತೆರಡು ಡಿಗ್ರಿಯನ್ನು ಪಡೆದಿರ್ತಾರೆ, ಅವರ ಎಲ್ಲ ಒಂದು ಇತಿಹಾಸವನ್ನು ಮತ್ತು ಅವರು ಯಾವ ರೀತಿ ಬಾಲ್ಯದಲ್ಲಿ ಬಂದರು, ಅವರು ಯಾವ ರೀತಿ ಪದವಿಗಳನ್ನು ಪಡೆದರು, ಯಾವ ರೀತಿ ತನ್ನ ಮಕ್ಕಳನ್ನು ತ್ಯಜಿಸಿದ್ರು, ತಮ್ಮ ಸಮುದಾಯಕ್ಕಾಗಿ ಮತ್ತು ಈ ದೇಶಕ್ಕಾಗಿ ಜಾತಿ ಜನಾಂಗ ಅನ್ನೋದೇ ಏನು ಸಮಾನತೆಗಾಗಿ ಹೋರಾಟ ಮಾಡಿದ್ರು, ಇವೆಲ್ಲ ಪ್ರಚಾರ ಮಾಡಲಿಕ್ಕೆ ಇದೊಂದು ಹಾದಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಮುರುಗೇಶ್ ಅವರು ಬೆಳಗಾಮಲ್ಲಿ ನಡೆದ ಅಧಿವೇಶನದಲ್ಲಿಯೂ ಸಹ ಮಾನ್ಯ ಏನು ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜೊತೆಯಲ್ಲಿ ಮಾತಾಡಿ ಅಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಇವ್ರು ಏನು ಮನವಿಯನ್ನು ಕೊಟ್ಟರು, ಆ ಮನವಿಗೆ ಕೆಲವು ನಮ್ಮ ದಲಿತ ಸಂಘಟನೆಗಳು ಸ್ಪಂದಿಸಿದೆ.
ಅವರು ಕೊಟ್ಟಿದ್ದಾರೆ ಮನವಿಗಳನ್ನು. ಇದು ಒಕ್ಕರ್ಲಿನ ಕೂಗಿದೆ. ನಮ್ಗೆ ಸಾವಿರಾರು ಕೋಟಿ ರಿಸರ್ವ್ ಮಾಡಿ ಯಾವುದೇ ಅನುದಾನ ನಮ್ಮವರೆಗೂ ತಲುಪ್ತಾ ಇಲ್ಲ. ಈ ಅನುದಾನವನ್ನು ಇದಕ್ಕೆ ನೀವು ಮೀಸಲಿಡಿಸಿದ್ರೆ ಮುಂದೆ ನೂರು ಭೂಮಿ ಭೂಮಿ ಇರೋವರೆಗೂ ಅವರ ಇತಿಹಾಸಗಳು ಆ ಪುಟದಲ್ಲಿ ಅಲ್ಲಿ ಇರ್ತದಂತ ಹೇಳಿ ನಮ್ಮ ಒಂದು ಒತ್ತಾಯ ಇದೆ. ದಯವಿಟ್ಟು ಎಲ್ಲರೂ ಬಂಗಾರಪೇಟೆ ಅಲ್ಲ, ಈಗ ಮಾಲೂರಲ್ಲಿ ಇವರು ಪತ್ರಿಕೆ ಹೇಳಿಕೆ ಮಾಡಿದ್ದಾರೆ, ಇವತ್ತು ಬಂಗಾರಪೇಟೆ ಮಾಡ್ತಾ ಇದ್ದಾರೆ. ಎಲ್ಲ ತಾಲೂಕುಗಳಲ್ಲಿ ಹೋಗಿ ಪತ್ರಿಕೆ ಹೇಳಿಕೆ ಕೊಟ್ಟು ಜನಕ್ಕೆ ಒಂದು ಅವೇರ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಈ ಅವೇರ್ನೆಸ್ಗೆ ಹೋಗ್ಬಿಟ್ಟು ಇದು ಪ್ರಜಾ ಏನದು ಭೀಮ್ ಪ್ರಜಾ ಸಂಘದ ಕೆಲಸ ಅಲ್ಲ, ಈ ಭಾರತ ದೇಶದ ಈ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಕೆಲಸ ಅಂತ ತಿಳ್ಕೊಂಡು ನಾವು ಮನೆಗೊಬ್ಬರಾಗಿ ಈ ಒಂದು ಕಾರ್ಯಕ್ಕೆ ಕೈ ಹಾಕಿದಾಗ ಇದು ಯಶಸ್ವಿ ಕಾಣ್ತೀವಿ. ಸರ್ಕಾರ ಏನಾದರೂ ಈ ಹೋರಾಟಕ್ಕೆ ಮಣಿದೇ ಹೋದರೆ, ಏನು ಇವತ್ತು ಹೇಳಿದ್ರು ಇವರು ಬೀದರಿಂದ ಫ್ರೀಡಮ್ ಪಾರ್ಕ್ ಅಂತಂದರು, ಬೀದರಿಂದ ಫ್ರೀಡಮ್ ಪಾರ್ಕು ಮತ್ತು ಮುಳಬಾಗಿಲಿಂದ ಫ್ರೀಡಮ್ ಪಾರ್ಕು, ಈ ರೀತಿಯಾಗಿ ನಾವು ಒಂದು ಹಂತ ಹಂತವಾಗಿ ಒಂದು ಹೋರಾಟಗಳನ್ನು ರೂಪಿಸೋಕ್ಕೆ ಈಗಾಗಲೇ ನಾವು ಒಂದು ಯೋಜನೆಯನ್ನು ರೂಪಿಸಿರ್ತೀವಿ. ಸರ್ಕಾರ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಅದೇ ರೀತಿ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಗೆದ್ದಂಥ ಜನಪ್ರತಿನಿಧಿಗಳು ಇದು ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕು. ಇವತ್ತು ತೆಲಂಗಾಣ ನೋಡ್ಬೋದು, ಆಂಧ್ರ ನೋಡ್ಬೋದು, ಇವತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಅದು ಒಂದು ಪ್ರವಾಸಿ ತಾಣವಾಗಿ ನಾವು ಕರ್ನಾಟಕದಿಂದ ಅಲ್ಲಿ ಹೋಗಿ ನೋಡುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ಅದನ್ನೇ ನಾವು ಅವರು ಬೇರೆ ರಾಜ್ಯಗಳು ಈ ಇಲ್ಲಿ ಬಂದು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಇವತ್ತು ಹೊರ ದೇಶಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಿನ್ನದ ಒಂದು ಏನು ಪುತ್ಥಳಿಯನ್ನು ಅನಾವರಣಗೊಳಿಸುವಂಥ ಬುದ್ಧಿವಂತರು ಅಲ್ಲಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅದಕ್ಕಿಂತ ಹೆಚ್ಚಿನ ರೀತಿಯ ಬುದ್ಧಿವಂತರು ಇಲ್ಲಿದ್ದಾರೆ. ಆದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಈ ಪತ್ರಿಕೆ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.